Hi hello friends, welcome back to my YouTube channel. ನಾನು ನಿಮ್ಮ ಉಷಾ ಕನ್ನಡತಿ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತಂದರೆ, ತುಂಬಾ ನಾರ್ಮಲಾಗಿ ಎಲ್ಲರಿಗೂ ಫ್ಯಾಕ್ಟ್ ಅನ್ನೋದಿರುತ್ತೆ. ಅಂತಂದರೆ ಬೊಜ್ಜು ತುಂಬಾ ಬೆಳೆದ್ಬಿಟ್ಟಿರುತ್ತೆ, ವರ್ಕೌಟ್ ಮಾಡೋಕ್ಕೆ ತುಂಬಾ ಕಷ್ಟ ಅಂತ ಅನ್ನೋರಿಗೆ ಈ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ. ಏನು ಹೇಳ್ತಿದ್ದೀನಿ ಅಂತ ನಿಮಗೆ ಅರ್ಥ ಆಗ್ತಿಲ್ವ? ನಿಮ್ಮ ಅಡುಗೆ ಮನೆಯಲ್ಲಿ ನಿಮ್ಮ ಮನೆಯಲ್ಲೇ ಇರುವಂಥ ಪದಾರ್ಥದಿಂದ ಡೈಲಿ ಒಂದೊಂದು ಸ್ಪೂನ್ ಅದನ್ನು ನೀವು ಸೇವಿಸ್ ತಿಂದರೆ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮ ಬೊಜ್ಜೆಲ್ಲ ಕರಗ್ತಾ ಬರುತ್ತೆ. ಅದು ಯಾವ ವಸ್ತು ಅಂತ ನೋಡ್ತಿದ್ದೀರಾ? ಅದೇ ಸೋಂಪು ಕಾಳು. ಸೋಂಪು ಕಾಳಲ್ಲಿ ಹೇ ತುಂಬ ಯಥೇಚ್ಛವಾದಂತಹ ಪ್ರೋಟೀನ್ ಕಂಟೆಂಟ್ ಇರುತ್ತೆ. ಉದಾಹರಣೆಗೆ ನಾನ್ ವೆಜ್ ಏನಾದರೂ ತಿಂದಾಗ ಹೋಟೆಲಲ್ಲಾಗಲಿ ಎಲ್ಲಾಗಲಿ ಸಾಮಾನ್ಯವಾಗಿ ಜೀರಿಗೆಯನ್ನು ಇಟ್ಟಿರ್ತಾರೆ. ಅದೇ ಸೋಂಪು, ಸೋಂಪನ್ನೇ ಜೀರಿಗೆ ಅಂತ ಕರೀತಾರೆ, ಹಸಿರು ಜೀರಿಗೆ. ಅದನ್ನು ಒಂದೊಂದು ಸ್ಪೂನ್ ತಿನ್ನಿ, ಒಂದು ಡೈಲಿ ಲಿಮಿಟಲ್ಲೇ ಇರಲಿ, ಒಂದು ದಿನಕ್ಕೆ ಒಂದು ಸ್ಪೂನು ತಿಂದರೆ ಸಾಕು. ಅದರಲ್ಲಿ ಆ ಜೀರ್ಣಶಕ್ತಿ ತುಂಬ ಇರುತ್ತೆ, ಮತ್ತು ನಿಮಗೆ ಮೋಷನ್ ಹೋಗಲಿಲ್ಲ ಅಂತಂದರೆ ಚೆನ್ನಾಗಿ ಹೋಗುತ್ತೆ ಅದರಿಂದ. ಜೊತೆಗೆ ಈ ಸೋಂಪು ಕಾಳಲ್ಲಿ ತುಂಬ ಹೇರಳವಾಗಿರುವಂತಹ ಗ್ಲೂಕೋಸ್ ಕಂಟೆಂಟ್ ಇರುತ್ತೆ. ಇದರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಸುಸ್ತು ಅಂತ ತೊಂದರೆ ಏನೂ ಇರೋದೇ ಇಲ್ಲ. ಇದನ್ನು ಡೈಲಿ ಒಂದೇ ಒಂದು ಸ್ಪೂನ್ ತಿಂದರೆ ಸಾಕು. ಡೈಲಿ ಕಂಟಿನ್ಯೂ ಮಾಡ್ಕೊಂಡು ಬನ್ನಿ, ನಿಮಗೆ ರಿಸಲ್ಟ್ ಸಿಗುತ್ತೆ. ಹೇಗಿರುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ವಿಡಿಯೋ ಅಂತ ಭಾವಿಸ್ತೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.